মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 49. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಕಾಸಾಭಾಗ್ ಅನ್ನುವಂಥ ಜಾಗದಲ್ಲಿ ಉಳ್ಕೊಳ್ಳೋಕ್ಕೆ ಸ್ವಾಮೀಜಿಗೆ ವ್ಯವಸ್ಥೆ ಆಗಿದೆ ಕೊಲ್ಲಾಪುರದಲ್ಲಿ. ಅದ್ಭುತ ಸನ್ಯಾಸಿಗಳು ಆಗಮಿಸಿರೋ ಸುದ್ದಿ ಊರಲ್ಲೆಲ್ಲ ಹರಡ್ಬಿಟ್ಟಿದೆ. ಜನ ಅವರನ್ನ ಭೇಟಿ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸ್ವಾಮೀಜಿಯನ್ನು ಭೇಟಿ ಮಾಡಿದಂತಹ ಶ್ರೀ ವಿಜಾಪುರ್ಕರ್ ಅನ್ನುವಂಥವರು ಅವರ ಕುರಿತಾಗಿ ತಮ್ಮ ಸ್ಮೃತಿ ಲೇಖನದಲ್ಲಿ ಹೀಗೆ ಬರೀತಾರೆ. ಶ್ರೀ ವಿರಜಾಪುಕರ್ ಅವರು ಹೀಗೆ ಬರೀತಾರೆ: ಒಂದು ಸಂಜೆ ನಾನು ಅವರನ್ನ ನೋಡೋದಕ್ಕೆ ಹೋದ್ವು. ಅವರನ್ನ ಅಂದರೆ ಸ್ವಾಮಿ ವಿವೇಕಾನಂದರನ್ನ ನೋಡೋದಕ್ಕೆ ನಾವೆಲ್ಲ ಹೋದ್ವು. ಅಲ್ಲಿದ್ದವ್ರ ಜೊತೆಗೆ ಮಾತನಾಡ್ತಾ ಇದ್ದಂತಹ ಸ್ವಾಮೀಜಿಯ ಧ್ವನಿ ದೂರದಿಂದ ಕೇಳಿಸ್ತು. ಆ ಧ್ವನಿ ಅದೆಷ್ಟು ಮಧುರ, ಗಂಭೀರ ಹಾಗೆ ಸುಸ್ಪಷ್ಟವಾಗಿತ್ತು ಅಂದರೆ ಅದನ್ನು ಕೇಳಿದ ತಕ್ಷಣವೇ ಅವರಂತಹ ಅದ್ಭುತ ವ್ಯಕ್ತಿ ಅನ್ನೋದು ಮನವರಿಕೆ ಆಗೋ ಹಾಗಿತ್ತು. ಕೇಳುಗರ ಪ್ರಶ್ನೆಗಳಿಗೆ ಸ್ವಾಮೀಜಿ ಯಾವುದೇ ಅಡೆತಡೆ ಇಲ್ದಲೇ ಉತ್ತರ ಕೊಡ್ತಾ ಇದ್ರು. ಮಾರನೇ ದಿನ ನಮ್ಮ ಸಂಘಕ್ಕೆ ಭೇಟಿ ಕೊಡೋ ಹಾಗೆ ಅವರನ್ನ ಆಹ್ವಾನಿಸಿದ್ವಿ. ಅಲ್ಲಿ ಕೂಡ ಅವರು ಅತ್ಯಂತ ನಿರರ್ಗಳವಾಗಿ ಸೊಗಸಾಗಿ ಮಾತನಾಡಿದ್ರು. ಮಾತಿನ ಸಂದರ್ಭದಲ್ಲಿ ಸ್ವಾಮೀಜಿ ಉದ್ಘರಿಸ್ತಾ ಇದ್ರು, ಬೌದ್ಧ ಧರ್ಮ ಅನ್ನುವಂಥದ್ದು ಯಾವುದರ ಬಂಡುಗಾರ ಶಿಶುವು, ಕ್ರೈಸ್ತ ಧರ್ಮವು ಯಾವುದರ ಅಸ್ಪಷ್ಟ ಅನುಕರಣೆ ಮಾತ್ರವೋ ಅಂತಹ ಹಿಂದೂ ಧರ್ಮ ನನ್ನದು. ಭೋಗಗಳ ಬೆನ್ನಟ್ಟಿ ಓಡ್ತಿರುವಂತಹ ಪಾಶ್ಚಾತ್ಯರು ಧರ್ಮದ ಮರ್ಮವನ್ನ ಹೇಗೆ ತಾನೇ ಗ್ರಹಿಸ್ತಾರೆ ಅಂತ. ಹೀಗೆ ಸ್ವಾಮೀಜಿ ಸುಮಾರು 1.5 ಗಂಟೆಗಳ ಕಾಲ ಸುಲಲಿತ ಶೈಲಿಯಲ್ಲಿ ಮಾತನಾಡ್ತಾ ಇದ್ರು. ಮುಂದೆ ಅವರೊಬ್ಬ ಮಹಾವಾಗ್ಮಿಯಾಗಿ ಪ್ರಸಿದ್ಧರಾಗಬಲ್ಲರು ಅನ್ನೋದನ್ನ ಅವತ್ತಿಗೆ ನಾವೆಲ್ಲ ಊಹಿಸಿದ್ವು ಅಂತ ಶ್ರೀ ವಿಜಾಪುರ್ಕರ್ ಅನ್ನೋರು ತಮ್ಮ ಸ್ಮೃತಿ ಲೇಖನದಲ್ಲಿ ಬರೀತಾರೆ. ಕೊಲ್ಲಾಪುರದಲ್ಲಿ ಕೆಲ ದಿನಗಳನ್ನು ಕಳೆದ ನಂತರ ದಕ್ಷಿಣ ಭಾರತದ ಕಡೆಗೆ ಹೊರಟಿದ್ದಾರೆ ಸ್ವಾಮೀಜಿ. 1892ರ ಅಕ್ಟೋಬರ್ 15ರ ಸಮಯದಲ್ಲಿ ಬೆಳಗಾವಿಗೆ ಬಂದು ತಲುಪಿದ್ರು ಸ್ವಾಮೀಜಿ. ಕೊಲ್ಲಾಪುರದ ರಾಜನ ಆಪ್ತ ಕಾರ್ಯದರ್ಶಿಯಾಗಿದ್ದರಿಂದ ಅವರು ಇಲ್ಲಿನ ಶ್ರೀಯುತ ಭಾಟೆ ಅನ್ನುವಂಥವರ ಪರಿಚಯ ಪತ್ರವನ್ನು ತಂದಿದ್ರು. ಇವರು ಸಂಪ್ರದಾಯಸ್ಥ ಮರಾಠಿಗರು. ಮೊದಲ ನೋಟಕ್ಕೆ ಇತರ ಸನ್ಯಾಸಿಗಳಿಗಿಂತ ತುಂಬ ಭಿನ್ನವಾಗಿ ಕಾಣ್ತಿದ್ದಂಥ ಸ್ವಾಮೀಜಿನ ನೋಡಿ ಮನೆಯವರೆಲ್ಲ ಆಶ್ಚರ್ಯಪಟ್ರು. ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತನಾಡ್ತಾ ಇದ್ದ ಹಾಗೆ ಅವರ ವಿಶಾಲ ಜ್ಞಾನ, ಅಪಾರ ಬುದ್ಧಿಮತ್ತೆಯನ್ನ ಅರ್ಥ ಮಾಡಿಕೊಂಡಂಥ ಮನೆಯವರೆಲ್ಲ ತುಂಬ ತುಂಬ ಆಶ್ಚರ್ಯಪಟ್ರು. ಈಗ ಸ್ವಾಮೀಜಿ ಕನ್ನಡ ನೆಲಕ್ಕೆ ಬಂದಿದ್ದಾರೆ, ಬೆಳಗಾವಿಗೆ ಬಂದಿದ್ದಾರೆ. ಸ್ವಾಮೀಜಿ ಇವರ ಮನೆಗೆ ಬಂದಾಗ ಭಾಟೆಯವರ ಮಗ GS Bhate Sanskrit ವ್ಯಾಕರಣ ಗ್ರಂಥ ಅಷ್ಟಾಧ್ಯಾಯಿಯನ್ನ ಅಧ್ಯಯನ ಮಾಡ್ತಾ ಕೂತ್ಕೊಂಡಿದ್ದ. ಮುಂದೆ ಇವನೇ ಸ್ವಾಮೀಜಿಯ ಕುರಿತಾದ ಸ್ಮೃತಿ ಲೇಖನವನ್ನ ಬರೀತಾನೆ. ಅವನ ಪಾಲಿಗೆ ಅದೊಂದು ಕಬ್ಬಿಣದ ಕಡ್ಲೆ ಆಗ್ಬಿಟ್ಟಿತ್ತು. ಅಷ್ಟಾಧ್ಯಾಯಿ ಅಂದ್ರೆ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಅದರ ಕೆಲವು ಭಾಗಗಳನ್ನ ನೆನಪಿನಿಂದ ಹೇಳೋದಕ್ಕೆ ಹೊರಟಾಗ ಮತ್ತೆ ಮತ್ತೆ ಅದದೇ ಜಾಗದಲ್ಲಿ ತಪ್ಪು ಮಾಡ್ತಿದ್ದ. ಆಗ ಅಲ್ಲೇ ಕುಳಿತುಕೊಂಡಿದ್ದಂಥ ಸ್ವಾಮೀಜಿ ನಸುನಗ್ತಾ ಅವನನ್ನ ಪ್ರೀತಿಯಿಂದ ತಿದ್ದಿದ್ರು. ಆ ಕಷ್ಟದ ಭಾಗಗಳನ್ನ ಅವರು ಬಾಯಿಪಾಠ ಮಾಡಿದ ಹಾಗೆ ಒಪ್ಪಿಸಿದಾಗ ಹುಡುಗನ ಆಶ್ಚರ್ಯಕ್ಕೆ ನಿಜಕ್ಕೂ ಕೂಡ ಪಾರವಿರಲಿಲ್ಲ. ಆದರೆ ಅವನಿಗೆ ತುಂಬಾ ನಾಚಿಕೆ ಆಯಿತು. ನಂತರ ಅವನ ತಂದೆ ಅಮರಕೋಶವನ್ನ ಹೇಳೋ ಹಾಗೆ ಆಜ್ಞಾಪಿಸಿದ್ರು. ಅವನಿಗೆ ಅದೂ ಕೂಡ ಬರ್ತಲೂ ಇತ್ತು. ಆದರೆ ತಾನು ಅದನ್ನು ಹೇಳುವಾಗ ಏನಾದರೂ ತಪ್ಪಾಗ್ಬಿಟ್ರೆ, ಅದನ್ನ ಈ ಸ್ವಾಮಿಗಳು ತಿದ್ದು ಹಾಗಾಗ್ಬಿಟ್ರೆ ಅಂತ ಆಲೋಚನೆ ಮಾಡಿ ಹುಡುಗ ತನಗೆ ಅದು ಬರೋದೇ ಇಲ್ಲ ಅಂತ ಹೇಳ್ಬಿಟ್ಟ. ಆಗ ಶ್ರೀಯುತ ಭಾಟೆಯವರು, ಅಂದ್ರೆ ಅವನ ತಂದೆ, ಅವನು ನಿರೀಕ್ಷಿಸ್ತಾ ಇದ್ದ ಹಾಗೆ ಚೆನ್ನಾಗಿ ಬೈದು ಛೀಮಾರಿ ಹಾಕಿದ್ರು. ಅಪ್ಪನ್ನ ಕೈಲಿ ಬೈಸ್ಕೊಂಡ್ರೂ ಪರವಾಗಿಲ್ಲ ಅಂತ ಆತ ತನಗದು ಬರೋದಿಲ್ಲ ಅಂತಲೇ ಸಾಧಿಸ್ದ. ಸ್ವಾಮೀಜಿಯ ಸ್ವಭಾವವನ್ನ ಅರ್ಥ ಮಾಡ್ಕೊಳ್ದಲೇ ಇದ್ದಂತಹ ಮನೆಯವರಿಗೆ ಮೊದಮೊದಲು ಬಹಳ ಕಷ್ಟ ಆಯಿತು. ಆದರೆ ಒಂದೆರಡು ದಿನ ಕಳೆಯುವಷ್ಟರಲ್ಲಿ ಅವರಿಗೆ ಸ್ವಾಮೀಜಿಯ ವ್ಯಕ್ತಿತ್ವದ ಪರಿಚಯ ಆಯಿತೇನೋ. ಕೆಲವೇ ದಿನಗಳಲ್ಲಿ ಅವರ ಜೊತೆಗೆ ಸಂಭಾಷಿಸೋದಕ್ಕೆ ಅಲ್ಲಿನ ಪಂಡಿತರು, ಜನನಾಯಕರು ಸೇರಿದ ಹಾಗೆ ಅದೆಷ್ಟೋ ಜನ ಬರೋದಕ್ಕೆ ಪ್ರಾರಂಭ ಮಾಡಿದ್ರು. ಎಲ್ಲರ ಜೊತೆಗೂ ಕೂಡ ನಿರ್ಭಿಡೆಯಿಂದ ಮಾತನಾಡ್ತಾ ಇದ್ದ ಸ್ವಾಮೀಜಿಯಲ್ಲಿ ಎದ್ದು ಕಾಣ್ತಾ ಇದ್ದಂಥ ಒಂದು ಪ್ರಮುಖವಾದ ಅಂಶ ಯಾವುದು ಗೊತ್ತೇನೋ? ಅದು ಸ್ವಾಮೀಜಿಯಲ್ಲಿದ್ದಂತಹ ಹಾಸ್ಯ ಪ್ರಜ್ಞೆ. ವಾದ ವಿವಾದಗಳು ತಾರಕಕ್ಕೆ ಏರ್ದಾಗ್ಲೂ ಕೂಡ ಅವರು ಮಾತ್ರ ತಮ್ಮ ಹಾಸ್ಯ ಪ್ರಿಯತೆಯನ್ನ, ಸ್ವಭಾವವನ್ನ ಕಳೆದುಕೊಳ್ತಿರ್ಲಿಲ್ಲ. ಕೊಂಕಿನ ಪ್ರಶ್ನೆಗಳಿಗೆ ಸ್ವಾಮೀಜಿ ಉತ್ತರ ಸದಾ ಸಿದ್ಧವಾಗಿರ್ತಿತ್ತು. ಆದರೆ ಅದರಲ್ಲಿ ವಿಷ ಅನ್ನುವಂಥದ್ದು ಇರ್ತಿರ್ಲಿಲ್ಲ ಅನ್ನೋದನ್ನು ನಾವಿಲ್ಲಿ ಭಾವಿಸ್ಬೇಕು. ಒಂದು ದಿನ ಬೆಳಗಾವಿಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರನ್ನ ನೋಡೋದಕ್ಕೆ ಅಂತ ಬಂದ. ಆ ಊರಲ್ಲೇ ಅತಿ ಹೆಚ್ಚು ತಿಳ್ಕೊಂಡಿರುವಂಥವನು ಅಂತ ಹೆಸರನ್ನ ಗಳಿಸಿದ್ದ. ಹೊರನೋಟಕ್ಕೆ ಆಧುನಿಕ ಅಥವಾ ಹೊರನೋಟಕ್ಕೆ ನಿಷ್ಠಾವಂತ ಸಂಪ್ರದಾಯಸ್ಥ ಹಿಂದುವಾಗಿದ್ದ. ಆದರೆ ಅಂತರಂಗದಲ್ಲಿ ಇವನೊಬ್ಬ ಸಂದೇಹವಾದಿ. ಆಧುನಿಕ ವಿಜ್ಞಾನದ ಕಡೆಗೆ ಇವನ ಒಲುವಿತ್ತು. ಇದನ್ನ ಸ್ವಾಮೀಜಿ ಮುಂದೆ ಧರ್ಮದ ಕುರಿತಾದ ತನ್ನ ಅನಿಸಿಕೆಯನ್ನ ಮಂಡಿಸ್ತಾ ಹೇಳ್ತಾನೆ. ಸ್ವಾಮೀಜಿ, ನನಗೇನನ್ಸುತ್ತೆ ಅಂತಂದ್ರೆ ಈ ಧರ್ಮ, ಧಾರ್ಮಿಕ ಆಚರಣೆಗಳು ಇದೆಲ್ಲದನ್ನು ಕೂಡ ಇದ್ರಲ್ಲಿ ಯಾವುದ್ರಲ್ಲೂ ಕೂಡ ಏನು ತಿರುಳಿಲ್ಲ ಅಂತ ಅನ್ಸುತ್ತೆ. ಇದು ಹೀಗೆ ಎಷ್ಟೋ ಕಾಲದಿಂದ ನಡ್ಕೊಂಡು ಬಂದು ಸಂಪ್ರದಾಯ ಅಂತ ಆಗ್ಬಿಟ್ಟಿದೆ ಅನ್ಸುತ್ತೆ, ಏನಂತೀರಿ ಅಂದ. ಧರ್ಮದ ಕುರಿತಾದ ಇಂತಹ ಪೊಳ್ಳು ವ್ಯಾಖ್ಯೆಯನ್ನ ಇಂತಹ ಸಂಪ್ರದಾಯಸ್ಥ ಪೊಳ್ಳು ವ್ಯಾಖ್ಯೆಯನ್ನ ಸ್ವಾಮೀಜಿ ಪುರಸ್ಕರಿಸ್ತಾರೇನು? ವಯಸ್ಸೊಂದನ್ನು ಬಿಟ್ಟು ಉಳಿದ ಎಲ್ಲದರಲ್ಲೂ ಕೂಡ ಧರ್ಮ, ವಿಜ್ಞಾನ, ಶಾಸ್ತ್ರಗಳು, ಆಧ್ಯಾತ್ಮಿಕ ಹಾಗೆ ಲೌಕಿಕ ಅನುಭವಗಳೆಲ್ಲದರಲ್ಲೂ ಕೂಡ ಅವನಿಗಿಂತ ದೊಡ್ಡೋರು ಸ್ವಾಮೀಜಿ. ಅವನ ವಾದವನ್ನ ಸುಲಭವಾಗಿ ಅಡಗಿಸ್ಬಿಟ್ರು. ಅಲ್ದಲೇ ಅವರೊಂದು ಮಾತನ್ನ ಹೇಳ್ತಾರೆ, ಒಂದು ಕಿಂಚಿತ್ತಾದರೂ ಆಧ್ಯಾತ್ಮಿಕ ಅನುಭವ ಇಲ್ದಲೇ ಇರುವಂತಹ ಧಾರ್ಮಿಕ ಜೀವನ ಅಂದ್ರೆ ಅದೆಂಥದ್ದು, ಅಥವಾ ಅದೆಂತಹ ಧಾರ್ಮಿಕ ಜೀವನ, ಅಂತಹ ಧಾರ್ಮಿಕತೆಗಿಂತಲೂ ಕೂಡ ಕಡೆಯ ಪಕ್ಷ ಒಂದು ಪ್ರೋತವನ್ನ ಕಂಡಿರುವವನು ಅದೆಷ್ಟೋ ಉತ್ತಮ ಅಂತ ಅಂದ್ರು. ಪ್ರೇತವನ್ನ ಕಂಡಿರುವವನು ನಿನಗಿಂತ ಅದೆಷ್ಟೋ ಉತ್ತಮ ಅಂದ್ಬಿಟ್ರು. ಪ್ರೇತವನ್ನ ಕಾಣೋದು ಅಂದ್ರೆ ಅದೊಂದು ಅಸಾಮಾನ್ಯ ಅಲೌಕಿಕ ಅನುಭವನೇ ಸರಿ. ಅದು ಎಲ್ರಿಗೂ ಕೂಡ ಸುಲಭವಾಗಿ ಆಗುವಂಥ ಅನುಭವ ಅಲ್ಲ. ಇಂತಹ ಕ್ಷುದ್ರ ಅನುಭವವನ್ನ ಪಡ್ಕೊಂಡಿರೋನು ಸುಮ್ಮನೆ ಮಣಗೊಟ್ಟಲೆ ಶಾಸ್ತ್ರವನ್ನ ಓದಿಕೊಂಡವರಿರೋರ್ಗಿಂತ ಮೇಲು ಅಂತ ಇದ್ದಾರೆ ಸ್ವಾಮೀಜಿ. ಇದು ಸ್ವಾಮೀಜಿ ಕೊಡ್ತಿರುವಂಥ ಅಭಿಪ್ರಾಯ. ಯಾಕೆಂದ್ರೆ ಧಾರ್ಮಿಕ ವ್ಯಕ್ತಿ ಅಂತ ಕರೆಸ್ಕೊಳ್ಬೇಕಾದ್ರೆ ಶಾಸ್ತ್ರ ಗ್ರಂಥಗಳನ್ನ ಓದ್ಕೊಂಡು ಭಾಷಣ ಬಿಗಿದು ಜನರನ್ನ ಬೆರಗುಗೊಳಿಸ್ಬಿಟ್ರೆ ಸಾಲದಪ್ಪ. ಓದಿ ಗಳಿಸಿದಂತಹ ಪಾಂಡಿತ್ಯವನ್ನ ಬಳಸ್ಕೊಂಡು ಸಾಧನೆಯನ್ನ ಮಾಡಬೇಕು. ಸಾಧನೆ ಮಾಡಿ ಇಂದ್ರಿಯಾತೀತವಾದಂತಹ ಅನುಭವವನ್ನ ತನ್ನದಾಗಿಸ್ಕೊಳ್ಬೇಕು. ಇಂತಹ ಅನುಭವಗಳನ್ನ ಪಡ್ಕೊಂಡಂಥವ್ರು ಆ ಶಾಸ್ತ್ರಗಳೆಲ್ಲ ಗೊಡ್ಡು ಕಂತೆಗಳು ಅಂತ ಕರೆಯುವಂತ ಹೆಡ್ಡತನ ಮಾಡೋದಕ್ಕಾದ್ರೂ ಸಾಧ್ಯವೇನೋ ಅಂತ ದಬಾಯಿಸಿ ಕೇಳಿದ್ರು. ಮುಂದೇನಾಯ್ತು ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.